ತರ್ಲೆಗಳವ್ರೆ, ನೀನು ಊರಲ್ಲಿ ಅಂತಲ್ಲ.
ಹಾಗೆ ಜಲಸಂಪನ್ಮೂಲ ಇಲಾಖೆಯ ಸಚಿವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು, ಹಾಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಆಗಮನವಾಗಿದೆ. ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಅವರು ಸನ್ಮಾನ್ಯ ಅಧ್ಯಕ್ಷರು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ. ಮಹಾದೇವಿ ಮನೋಹರಿ ಸರ್ವಾಭೀಷ್ಟ ಪ್ರದೇ ದೇವಿ ಸ್ನಾಸ್ಥಿತಾಂ ಪುಣ್ಯವರ್ಧಿನಿ ಸರ್ವ ಪಾಪಕ್ಷಯ ಸರ್ವ ಪಾಪಕ್ಷಯ ಗಣ್ಯಮಾನ್ಯರು ಹಾಗೆ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಸಲ್ಲಿಸಿ ಕ್ಷೀರಾಭಿಷೇಕವನ್ನ ಮಾಡಿ ಬಾಗಿನವನ್ನ ಸಮರ್ಪಿಸಿ ಕೃಷ್ಣರಾಜಸಾಗರ ಅಣೆಕಟ್ಟು ತಾಯಿಗೆ ವಸ್ತ್ರವನ್ನ ಇಟ್ಟು ಜೊತೆಯಾಗಿದ್ದಾರೆ, ಬಾಗಿನವನ್ನ ಅರ್ಪಿಸಿದ್ದಾರೆ ತಾಯಿ ಕಾವೇರಿಗೆ. ಬೆಳಗಿಸು ತಾಯೇ, ಕರುಣಿಸು ತಾಯೇ, ಕಾಪಾಡು ತಾಯೇ. ಭಾಗ್ಯಗಳ ಹರಿಕಾರ, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಜನರ ಬದುಕಿಗೆ ಬೆಳಕನ್ನ ನೀಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ ಈ ವೇದಿಕೆಗೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ
ಬಾಬಣ್ಣವರೇ, ಹಿರಿಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಹಾಗೂ
ಸ್ವಾಗತಿಸಿ ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ.
ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಪೂಜೆಯನ್ನು ಸಲ್ಲಿಸಿ.
ಶ್ರೀಯುತ ಹೃದಯದ ಆದರಣೀಯ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಸದಾ ಕ್ರಿಯಾಶೀಲರಾಗಿ ಅಭಿವೃದ್ಧಿಯೇ ಧ್ಯೇಯವಾಕ್ಯವೆನಿಸಿರುವ.
ತುಣುಕನ್ನು ನಾವೀಗ ಕಾಣಬಹುದು. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಚೆಲುವರಾಯ ಸ್ವಾಮಿ ಅವರು ಜೊತೆಯಾಗಿದ್ದಾರೆ. ಹಾಗೆ ಎಲ್ಲ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು ಜ್ಯೋತಿ ಬೆಳಗುವಂತಹ ಈ ಘಳಿಗೆಗೆ ಜೊತೆಯಾಗಿದ್ದಾರೆ. ಹರಸು ತಾಯಿ, ನಮ್ಮೆಲ್ಲರ ಬದುಕನ್ನ ಹಸನು ಮಾಡು ತಾಯಿ, ಅನ್ನದಾತರಿಗೆ ಆಸರೆಯಾಗಿ ನಿಲ್ಲು ತಾಯಿ ಎನ್ನುವಂತಹ ಸದಾಶಯ, ಸದುದ್ದೇಶ, ಸತ್ಪ್ರಾರ್ಥನೆ ಈ ಜ್ಯೋತಿ ಬೆಳಗುವಂತಹ ಕೈಂಕರ್ಯದಲ್ಲಿ ಅಡಗಿದೆ.
ಜಿಲ್ಲೆಯ, ಕೊಡಗು ಜಿಲ್ಲೆಯ ಎಲ್ಲ.